ಸೊ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸೊ ನೀವು ಇಲ್ಲಿ ನೋಡ್ತಾ ಇದ್ದಾರೆ tomato plantation already 1 week ಆಗಿದೆ. ಸೊ ಫಸ್ಟ್ drunching ಮಾಡ್ತಾಯಿದ್ದೀನಿ, ಏನೇನೆಲ್ಲ ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಸ್ನೇಹಿತರೆ, ನೋಡೋಣ ಏನೇನು ಅಂತ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ ಯಾವ ಥರ ಇದೆ ಗಿಡ ಅಂತೆಲ್ಲ. ಸೊ 5 ದಿವಸ ಆಗಿದೆ, ಎಲ್ಲ ನೋಡಿ ಎಲೆಗಳು ಹಾಕ್ಕೋತಾ ಇದೆ, ಗಿಡನೂ ಒಂದು ಸ್ವಲ್ಪ ಕಲರ್ ತಿರುಗಿದೆ. ಸೊ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಪರವಾಗಿಲ್ಲ ಗಿಡ ನೋಡಿ. ಸೊ ನಮ್ಗೆ ಗೊತ್ತಾಗುತ್ತೆ ನೆಟ್ಟಾಗ ಯಾವ ಥರ ಇರುತ್ತೆ ಗಿಡ ಮತ್ತು ಅದು ಯಾವ ಥರ ಚೇಂಜ್ ಆಗ್ತಾ ಹೋಗುತ್ತೆ ಅನ್ನೋದು ಇದರಲ್ಲೇ ನಮಗೆ ಗೊತ್ತಾಗುತ್ತೆ ಗಿಡ ಡೆವಲಪ್ಮೆಂಟ್ ಆಗ್ತಾ ಇದೆಯಾ ಇಲ್ವಾ ಅಂತೇಳಿ. ಸೊ ನಮಗೆ ನೆಟ್ಟಾಗ ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ ಅಂತ ನಮ್ಗೆ ಆರಾಮಾಗಿ ಗೊತ್ತಾಗುತ್ತೆ. ಮತ್ತು ಮೇಯ್ನ್ ನೀವು ಬುಡ ನೋಡ್ಬೋದು, ಬುಡ ನೋಡಿದ್ರೆ ಒಂಚೂರು ಸೈಜ್ ಬರ್ತಾ ಇರುತ್ತೆ, ಅಂದರೆ ಡೆವಲಪ್ಮೆಂಟ್ ಆಗ್ತಾ ಇದ್ದಂಗೆ ಸೈಜ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಆವಾಗ ನೀವು ಅನ್ಕೋಬೋದು ರೂಟ್ಸ್ ಎಲ್ಲ ಚೆನ್ನಾಗಿ ಬಿಟ್ಕೋತಾ ಇದೆ, ಗಿಡನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ಅನ್ಕೋಬೋದು. ಸೊ ಇದೊಂದು ಇದು. ಅದು ಬಿಟ್ಟರೆ ಬೇರೆ ಗಿಡದ ಬಗ್ಗೆ ಇನ್ನೇನು ಇಲ್ಲ ಸ್ನೇಹಿತರೆ. ನಾನು ಬರೀ ಏನೋ ಸ್ಪ್ರೇ ಮಾಡೋವಾಗ ಏನು ನೆಡೋವಾಗ ಒಂದು ಸ್ಪ್ರೇ ಕೊಟ್ಟಿದ್ದೆ, ರೆಡ್ ML gold ಅಕ್ಟ್ರಾ ಪ್ಲಸ್ ಅಬಾಸಿನ್ನು. ಯಾಕೆ ಅಂತಂದರೆ ನನಗೆ ಆ ಟೈಮಲ್ಲೇ ಸ್ಪ್ರೇ ಕೊಟ್ಟರೆ ನನಗೆ ರಂಗೋಲಿ ಫುಲ್ ಕಂಟ್ರೋಲ್ ಹೋಗುತ್ತೆ. ನೆಡೋಕ್ಕೆ ಮುಂಚೆನೇ ಒಂಚೂರು ಒಂದು 2 ಲೀಟ್ರ್ 3 ಲೀಟ್ರ್ ನೀರಿಗೆ ಹಾಕ್ಕೊಂಡು ಸ್ಪ್ರೇ ಕೊಟ್ಬಿಟ್ರೆ ನನಗೆ ಆ ಟೈಮಲ್ಲೇ ರಂಗೋಲಿ ಯಾವುದೇ ರೀತಿಯ ತೊಂದರೆ ಕೊಡಲ್ಲ ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ. ಸೊ ಅದಕ್ಕೆ ನಾನು ಅಬಾಸಿನ್ ಹಾಕ್ಕೊಂಡು ಕೊಟ್ಟಿದ್ದೀನಿ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವು ಗಿಡ ಯಾವ ಥರ ಇದೆ, ಡೆವಲಪ್ಮೆಂಟ್ ಹೆಂಗಾಗ್ತಾ ಇದೆ ಅಂತ. ಸೊ ಆ ಟೈಮಲ್ಲೇ ಕೊಟ್ಟಿದ್ದರಿಂದ ನನಗೆ ರಂಗೋಲಿ ಅಷ್ಟೊಂದು ತೊಂದರೆ ಕೊಡಲ್ಲ, ಕಂಟ್ರೋಲ್ ಆಗುತ್ತೆ. ಅದರಿಂದ ನಾನು ಹೋದ ಸತಿನೂ ಅದೇ ಥರ ಮಾಡಿದ್ದೆ. ಸೊ ಈ ಸತಿನೂ ಅದೇ ಥರನೇ ಮಾಡ್ತಾ ಇರೋದು. ಸೊ ಇವಾಗ ಫಸ್ಟ್ drunching ಮಾಡ್ತಾಯಿದ್ದೀನಿ. 5 ದಿವಸ ಕಂಪ್ಲೀಟಾಗಿ ಇವತ್ತು 6ನೇ ದಿವಸ. ನಾನು ಇವತ್ತು ಮಾಡ್ತಾ ಇರೋದು 21ನೇ ತಾರೀಕು ಭಾನುವಾರ ಮಾಡ್ತಾ ಇರೋದು ನಾನು. ಸೊ ಇದರ ಫುಲ್ ಡೀಟೇಲ್ಸ್ ಏನೇನೆಲ್ಲ ಮಾಡ್ತೀನಿ, ಏನೇನೆಲ್ಲ drunching ಮಾಡೋಕ್ಕೆ ತೊಗೊಂಬಂದಿದ್ದೀನಿ ಔಷಧಿ ಎಲ್ಲ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡ್ಬೋದು ನೀವು ಗಿಡ ಏನೋ ಚೆನ್ನಾಗಿದೆ, ಡೆವಲಪ್ಮೆಂಟು ಚೆನ್ನಾಗಿ ಆಗ್ತಾಯಿದೆ ನೋಡ್ಬೋದು. ಸೊ ನಮ್ಮ ಗಿಡದ ಜೊತೆಗೆ ಕಳೆನೂ ಅದೇ ರೇಂಜಲ್ಲಿ ಬರ್ತಾಯಿದೆ, ಗಿಡಕ್ಕೆ ಕಾಂಪಿಟೇಷನ್ ಕೊಡೋ ಥರ ಕಳೆನೂ ಬರ್ತಾಯಿದೆ. ಸೊ ಇಲ್ಲಿ ಪರವಾಗಿಲ್ಲ, ಏನು ಮಾಡೋಣ ಹೇಳಿ, ಅದು ಇರಬೇಕು ಇದು ಇರಬೇಕು, ಎರಡೂ ಇರಬೇಕು, ಒಂದು ಇರೋಕ್ಕಂತೂ ಸಾಧ್ಯ ಇಲ್ಲ.
ಸೊ ಅದರಿಂದ ಈ ಒಂದು ವಿಡಿಯೋ ಬರೀ ಫಸ್ಟ್ drunching ಮಾತ್ರ ಆಗಿರುತ್ತೆ. ಸ್ಪ್ರೇ ನಾನು ಹೇಳಿದ್ದೀನಲ್ಲ, ರೆಡ್ ML gold, ಅಕ್ಟ್ರಾ ಮತ್ತು ಅಬಾಸಿನ್ನು. ಇವಾಗ drunching ಇರುತ್ತೆ. ಯಾವ್ಯಾವ್ದು ಮಾಡ್ತಾಯಿದ್ದೀನಿ ಏನು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಒಟ್ಟು ನಾನು drunching ಮಾಡುವಂಥದ್ದು ಬಂದು 200 ಲೀಟ್ರಿಗೆ ಮಾಡಬೇಕು. ಸೊ 200 ಲೀಟ್ರಿಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ನೀವು ನೋಡೋದಾದರೆ ನೋಡಿ, ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡಬೇಕು. ಟೈಮ್ ಬೇರೆ 8 ಗಂಟೆ ಆಯಿತು, ಲೇಟಾಗುತ್ತೆ ಮತ್ತು ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ ಅಷ್ಟೇ. ನೋಡಿ, ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ ಏನೇನು ಮಾಡಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಸೊ ನೋಡ್ಬೋದು ಇಲ್ಲಿ ನೀವು ಮೆಟ್ಲಾಕ್ಸಲ್ 35%. ಸೊ ಇದು ನಮಗೆ 100 ಗ್ರಾಮ್, 200 ಲೀಟ್ರಿಗೆ 100 ಗ್ರಾಮ್ ಹಾಕ್ಕೊಂಡಿದ್ದೀನಿ ಮೆಟ್ಲಾಕ್ಸಲ್ಲು. ಸೊ ನೀವು ನೋಡ್ತಾ ಇರ್ಬೋದು ಮೆಟ್ಲಾಕ್ಸಲ್ ಇದು 35%. ಸೊ ಅದ್ರ ಜೊತೆಗೆ ಸೊ ನೀವು ಇಲ್ಲಿ ನೋಡೋದಾದರೆ ಮ್ಯಾಕ್ಸಿ ರೂಟ್ ಅಂತ. ಸೊ ಇದ್ರದ್ದು ಏನಪ್ಪ ಕಂಟೆಂಟ್ಸ್ ಅಂತಂದರೆ ನೋಡ್ಬೋದು ನೀವು, potassium humate 98%, potassium 10%, fulvic acid 8 to 10% ಇರುತ್ತೆ. ಸೊ ಇವು ಮೂರು ಇರುತ್ತೆ. Plant growth regulator hormone 1% ಇರುತ್ತೆ. ಮತ್ತು ಪೊಟ್ಯಾಷಿಯಮ್ ಹ್ಯೂಮೇಟೆ ಮೇಯ್ನ್ ಇಂಗ್ರೀಡಿಯೆಂಟ್ ಇದರಲ್ಲಿ 98% ಇರುತ್ತೆ. ಮತ್ತು ಫಲ್ವಿಕ್ ಆ್ಯಸಿಡ್ ಇರುತ್ತೆ, ಪೊಟ್ಯಾಷಿಯಮ್ಮು ಇರುತ್ತೆ ಜೊತೆಗೆ. ಸೊ ಇದು 1 kg ಹಾಕ್ಕೊಂಡಿದ್ದೀನಿ 200 ಲೀಟ್ರಿಗೆ. ಸೊ ಇದು ನಿಮ್ಮ ಪ್ರೈಸ್ ಬಂದು ಎಷ್ಟು, 600 ಸಮಥಿಂಗ್ ಆಗುತ್ತೆ ಸ್ನೇಹಿತರೆ 1 kg. So ಅದ್ರ ಜೊತೆಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ ಫರ್ಟಿಲೈಸರು. ಸೊ ಈ ಟೈಮಲ್ಲಿ ನಮಗೆ ವಾತಾವರಣ ಈ ಥರ ಇರೋದ್ರಿಂದ ನಾವು ಇಸಾಬೀನ್ ಮಾಡ್ತಾಯಿಲ್ಲ. ಸೊ ಮೈಕ್ರೋನ್ಯೂಟ್ರಿಯೆಂಟ್ ಮಾಡ್ತಾಯಿದ್ದೀವಿ. ಜೊತೆಗೆ ನೋಡಿ iron, magnesium, zinc, cobalt, boron, molybdenum, so ಇವೆಲ್ಲ ಇದ್ದಾವೆ. ಇವೆಲ್ಲ ಏನು EDTA ಫಾರ್ಮುಲೇಷನಲ್ಲಿರುತ್ತೆ, ಚಿಲೇಟೆಡ್ ಫಾರ್ಮುಲೇಷನ್ನು. ಸೊ ಅದರಿಂದ ಇದು ಹಾಕ್ಕೊಂತ ಇದ್ದೀನಿ. ಇದು ಎಷ್ಟಪ್ಪ ಅಂತ 100 ಗ್ರಾಮು. ಸೊ ಪೊಟ್ಯಾಷಿಯಮ್ ಹ್ಯೂಮೇಟೇ ಸಾಕಾಗಿತ್ತು, ಬಟ್ ಇಲ್ಲೇ ಡೆವಲಪ್ಮೆಂಟ್ಗೆ ಅಂತ ಹೇಳ್ಬಿಟ್ಟು ಇದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಕ್ಕೊತಾ ಇದ್ದೀನಿ. ಸೊ ಇದು 100 ಗ್ರಾಮ್ ಹಾಕ್ಕೊತಾ ಇರುವಂಥದ್ದು. ಸೊ ಈ ಮೂರು ನಾನು ಇವಾಗ ಮಾಡ್ತಾ ಇರುವಂಥ drunching ಸ್ನೇಹಿತರೆ. ಸೊ ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಸೊ ಮುಂದಿನ ವೀಡಿಯೋ ನೆಕ್ಸ್ಟ್ ಬರ್ತಾ ಇರುತ್ತೆ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾರೆ. ಸೊ thank you ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ.